ವಸಂತ್ ಗಿಳಿಯರ್ ಅವರಾ ಹೌದು ಸರ್ ನೀವು ನಾವು ಸೌಜನ್ಯ ಹೋರಾಟಗಾರರು ಸರ್ ಯಾವುದು ಸೌಜನ್ಯ ಹೋರಾಟಗಾರರು ಯಾರು ನಾವು ಸರ್ ಗಜ ಅಂತ ಅಂದೇಬಿಟ್ಟು ಓಕೆ ಸರ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಲ್ಲ ನೀವು ಹೌದು ನಿಮಗೆ ಇಡಿಸ್ತಾ ಇದೆಯಾ ಸರ್ ಹೌದು ಅದಕ್ಕೆ ಕೊಟ್ಟಿರೋದು ಹೌದಾ ಸರ್ ಮತ್ತೆ ಅಲ್ಲೆಲ್ಲ ಕೊಲೆ ಆಪಾದನೆಗಳು ಆಮೇಲೆ ಕಡೆಗೆಲ್ಲ ರೇಪ್ ಆಪಾದನೆಗಳು ಬಂದಿದೆ ಇಂಥರ ಮೇಲೆ ಬಂದಿದೆ ಅಂತ ನಾನು ಹೇಳ್ತಾ ಇಲ್ಲ ಸರ್ ಈಗ ಮತ್ತೆ ಆಪಾದನೆ ಇದು ಎಸ್ಐಟಿ ತನಿಖೆ ಮಾಡಿದ್ರಲ್ಲ ಎದಕ್ ಮಾಡಿದಾರೆ ಸರ್ ತನಿಖೆ ಆಗ್ಲಿಲ್ವಲ್ಲ ಇನ್ನು ಆಗ್ತಾ ಇದೆ ತಾನೆ ನೀವು ಸ್ಟೇಟ್ಮೆಂಟ್ ಅಲ್ಲೇ ಅವ್ರ ಮನೆಗೆ ನುಗ್ಗಿ ಹೊಡಿತೀನಿ ಮನೆಗೆ ನುಗ್ಗಿ ಹೊಡಿತೀನಿ ಅಂತ ಹೇಳ್ತಿದ್ರಲ್ಲ ಈಗ ಸಂವಿಧಾನದ ಪ್ರಕಾರ ಅದು ತಪ್ಪು ತಾನೆ ಸರ್ ಈಗ ನಾನು ಹೇಳಿ ಸರ್ ನನ್ನ ಅಸ್ಮೀತೆ ನನ್ನ ಶ್ರದ್ಧಾ ಕೇಂದ್ರದ ಮೇಲೆ ನೀವು ದೌರ್ಜನ್ಯ ಮಾಡಿದ್ರೆ ಹೊಡಿತೀವಿ ಅಂತ ಹೇಳಿದೀನಿ ಶ್ರದ್ಧಾ ಕೇಂದ್ರದ ಮೇಲೆ ನಾವು ಹಿಂದೂಗಳೇ ನೀವು ಗಜಾನೆ ನೀವು ಸರ್ ನಾವ್ ಎಲ್ಲಿಂದನೆ ಮಾತಾಡಬಲ್ ಬೇಕಾ ಫಸ್ಟ್ ನಾನು ಹೇಳದ್ ಕೇಳ್ರಿ ಬಗ್ಗೆ ಅಲ್ಲ ನಾನು ಸೆಕೆಂಡ್ ಹಿಂದೂ ಧಾರ್ಮಿಕ ಕೇಂದ್ರದ ಮೇಲೆ ಯಾವುದಾದ್ರು ತೊಂದರೆ ಮಾಡಿದ್ದೀವ ನಾವು ಸೌಜನ್ಯ ಹೋರಾಟಗಾರರು ನೀವು ಮಾಡಿಲ್ಲ ಯಾರು ಮಾಡಿಲ್ಲ ಮತ್ತೆ ನೀವು ಹೆಂಗ್ ಬಳಸಿದ್ರಿ ಅಪ್ಪ ದೊಡ್ಡ ದೊಡ್ಡ ಜಡ್ಜ್ ಗಳು ಅಲ್ಲ ಸರ್ ಸುಪ್ರೀಂ ಕೋರ್ಟ್ ಜಡ್ಜ್ ಗಳು ಇದಾರೆ ನೀವು ಹೇಳ್ತೇ ಹೇಳೋದಾದ್ರೆ ಕಾಲ್ ಗಂಟೆ ಸುಮ್ನೆ ಇರ್ತೀನಿ ಮಾತಾಡ್ತಾ ಹೋಗಿ ಇಲ್ಲ ಹೇಳಿ ಸರ್ ನೀವು ಮಾಡಿದೀರಾ ನಿಮ್ದನ್ನ ಹೇಳಕ್ ಫೋನ್ ಮಾಡಿದ್ರೆ ಹೇಳಿ ಆಯ್ತು ಹೇಳಿ ಸರ್ ನೀವ್ ಹೇಳಿ ಗಿರೀಶ್ ಮಟ್ಟಣ್ಣನವರು ನಿನ್ನೆ ಒಂದ್ ಕಡೆ ಮಾತಾಡ್ತಾ ಅದು ಕೆರೆ ಯೋಜನೆ ಅಲ್ಲ ಕೆರೆಯುವ ಯೋಜನೆ ಅಂತ ಹೇಳ್ತಾರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯನ್ನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಲ್ವತ್ ಪರ್ಸೆಂಟ್ ಬಡ್ಡಿ ಅಂತ ಹೇಳಿ ಹೇಳ್ತಾರೆ ಹೌದ್ ಸರ್ ಆಯ್ತಾ ಧರ್ಮಸ್ಥಳದಲ್ಲಿ ಮಂಜುನಾಥ್ ಸ್ವಾಮಿನೆಲ್ಲ ಜೆಸಿ ಬಿ ನುಗ್ಸಿ ಅಂತ ಮಹೇಶ್ ಶೆಟ್ಟಿ ತಿಮ್ಮರೋಡೆ ಹೇಳ್ತಾರೆ ಜೆಸಿಬಿ ನುಗ್ಸಿ ಅಲ್ಲಿ ಮಂಜುನಾಥ ಅಣ್ಣಪ್ಪನೇ ಸುಳ್ಳು ಕೈ ಮುಗಿಯುವುದೇ ವೇಸ್ಟ್ ಅಂತಾರೆ ಅಲ್ಲಿ ಎಲ್ಲಾ ರಾಕ್ಷಸರು ಇದ್ದಾರೆ ಧರ್ಮಸ್ಥಳದಲ್ಲಿ ಅಂತ ಅವ್ರು ಹೇಳಿದ ಸ್ಟೇಟ್ಮೆಂಟ್ ಎಲ್ಲಾ ರೆಕಾರ್ಡ್ ಇದ್ದಾರೆ ನಿಮ್ಗೆ ಕಳ್ಸಿಕೊಡ್ತೀನಿ ವಾಟ್ಸ್ಆಪ್ ಕುಡಿ ಹಾ ಇಂಥದ್ದನ್ನ ಹೇಳುವವರಿಗೆ ನಾವು ಹೊಡಿತೀವಿ ಅಂತ ಇನ್ ಶುರು ಮಾಡಿದೀವಿ ಈಗ ಈ ಇದೇನ್ ಗೊತ್ತಾ ನಾವು ಸುಮ್ನೆ ಇದ್ದು ಈಗ ಶುಪಾಲನ ತೊಂಬತ್ತೊಂಬತ್ತು ತಪ್ಪುಗಳನ್ನ ಪರಮಾತ್ಮ ನೋಡ್ತಾ ಇದ್ದ ನೂರನೇ ತಪ್ಪು ಮಾಡುವ ತನಕ ಕಾಯ್ತಾ ಇದ್ದ ಈಗ ಕಂಸ ಏಳು ಮಕ್ಕಳನ್ನು ಕೊಂದ ಎಂಟನೇ ಮಗು ಬಂದು ಕಂಸನನ್ನ ಕೊಂದ ಸಹನೇ ಅತಿಯಾದ್ರೆ ಅದು ದೌರ್ಬಲ್ಯ ಅಂತ ಸ್ವಾಮಿ ವಿವೇಕಾನಂದ್ ಹೇಳಿದ್ದಾರೆ ನಾನ್ ನಿಮ್ಗೆ ಹೇಳ್ತೀನಿ ಗಜಾನನ ಅವ್ರ ಮೇಲೆ ಒಂದೇನೋ ಒಂದು ಆಪು ಆರೋಪ ಇದೆ ಅಂತ ಆದ್ರೆ ಸಂವಿಧಾನದತ್ತವಾಗಿ ತನಿಖೆ ಆಗ್ಬೇಕು ಹೌದಾ ಒಪ್ಕೋತೀರಾ ಒಪ್ಪಿಗೆ ಆಗಿ ತೀರ್ಪು ಬಂದ ಮೇಲೆ ನೀವು ಅಪರಾಧಿಯೇ ನಿರಪರಾಧಿ ಅನ್ನೋದು ನ್ಯಾಯ ನಿಷ್ಕರ್ಷಿ ಆಗುವಂತದ್ದು ಒಪ್ಕೊಳ್ತೀರಾ ಆಗೋದ್ಕಿಂತ ಮೊದ್ಲೇ ಧರ್ಮಸ್ಥಳ ಕಾಮಾಂಧ ಕಾಮಾಂದ ಅನ್ನೋದು ನಾವು ಬಹಳ ಭಕ್ತಿ ಗೌರವದಿಂದ ವಾಚಿಸುವಂತ ಒಂದು ಪದ ಅದು ಅದು ಒಂದು ಪೀಠ ಅದೊಂದು ಗೌರವ ಅದೊಂದು ಪದವಿ ಇಡೀ ಕರ್ನಾಟಕವನ್ನ ಕಲ್ಯಾಣ ಕರ್ನಾಟಕ ಮಾಡ್ಲಿಕ್ಕೆ ಅಂತ ಹೇಳಿ ನೂರಾರು ಕೋಟಿಯನ್ನ ಇವತ್ತು ವ್ಯವಸ್ಥೆ ಇರುವಂತ ಸಂಸ್ಥೆ ಧರ್ಮಸ್ಥಳ ಇವತ್ತು ನಿಮ್ಗೆ ಗಜಾನನ್ ಅವ್ರೆ ಹಿಂದೆ ಊಟಕ್ಕೆ ಗತಿ ಇಲ್ದಿದ್ದ ಕಾಲದಲ್ಲಿ ಜನ್ರನ್ನ ಕರ್ದು ಜನ್ರಿಗೆ ಆ ಮುಡಿ ಅಕ್ಕಿ ಅಂತನೂ ಮನೆಗೆ ಅಕ್ಕಿಯನ್ನ ಕಾಯಿ ತೆಂಗಿನಕಾಯಿಯನ್ನ ಕೊಟ್ಟು ಈ ತೆಂಗಿನ ಬೆಳೆ ಮಾಡಿ ಅಂತ ಹೇಳಿ ಇಲ್ಲಿ ನಮ್ಗೆ ವ್ಯಾವಹಾರಿಕ ಬೆಳೆಯನ್ನ ಹೇಳ್ಕೊಟ್ಟವರು ಧರ್ಮಸ್ಥಳದ ವೀರೇಂದ್ರ ಹೆಗಡೆ ಅವರು ಕುಡ್ಕೊಂಡು ರಸ್ತೆಯಲ್ಲಿ ಬೀಳ್ತಾ ಇದ್ದ ಸಾವಿರಾರು ಜನರನ್ನ ತಗೊಂಡ್ ಬಂದು ಮಧ್ಯವರ್ಜನ ಶಿಬಿರಕ್ಕೆ ಸೇರಿಸಿ ಅವರ ಬದುಕಲ್ಲೆಲ್ಲ ಇವತ್ತು ಒಂದು ಬಹಳ ಗೌರವದ ಜೀವನ ಸಿಗುವ ಹಾಗೆ ಮಾಡಿ ಧರ್ಮಸ್ಥಳದವರು ಹೇಳದ್ ಕೇಳಿ ಮಧ್ಯವರ್ತ ಶಿಬಿರ ಏನ್ ಮಾಡ್ತಿದ್ರಲ್ಲ ಆ ಶಿಬಿರದೊಳಗೆ ನಾನು ಸೇರಿದ್ದೀನಿ ಹೇಳಿ ಹ್ಮ್ ಹೇಳಿ ಆಯ್ತಾ ಅದಕ್ಕೆ ಪೆನಲ್ಟಿ ಆರ್ನೂರು ರೂಪಾಯಿನ ಐನೂರು ರೂಪಾಯಿ ಕಟ್ಟತಾ ಇದ್ವಿ ನಾನು ಎರಡ್ ಸಾವಿರದ ಹದಿನೈದರಲ್ಲಿ ಸೇರಿದ್ದೆ ಅದಕ್ಕೆ ಅರ್ಥ ಆಯ್ತಾ ಸರ್ಕಾರದಿಂದ ಎಪ್ಪತ್ತು ಲಕ್ಷ ಯಾಕೆ ಕೇಳಿದ್ರ ಅವರು ಅದು ಒಂದು ಫಾರಂ ಬಿಟ್ಟಿದ್ರಲ್ಲ ಎಲ್ಲಿ ಏನು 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 ಕೇಳಿದ ಅದು ಅದೇ ಮಧ್ಯವರ್ಧ ಶಿಬಿರ ಇದು ಶಿಬಿರಾರ್ತಿ ಮಾಡ್ತೀವಿ ಅಂತಂದ್ ಹೇಳ್ಬಿಟ್ಟು ಅದಕ್ಕೆ ಎಪ್ಪತ್ ಮೂರು ಲಕ್ಷ ಸರ್ಕಾರದಿಂದ ಘೋಷಣೆ ಆಗಿದೆಯಲ್ಲ ನಾನು ಈ ತರ ಮಾಡ್ತಾ ಇದೀನಿ ಅಂತಂದ್ರೆ ಸರ್ಕಾರದಿಂದ ಒಂದು ಲೆಟರ್ ಕೊಡಿ ತಗೊಂಡಿದ್ರಲ್ಲಾಖಲೆ ಆಯ್ತಾಯ್ತು ಕೊಡ್ತೀನಿ ಒಂದ್ ಸೆಕೆಂಡ್ ಆನ ಕಡೆ ನಮ್ಮ ಹಿಂದೂಗಳು ನಾವು ಹಿಂದೂಗಳೇ ಹಿಂದೂಗಳ ಹಿಂದೂಗಳನ್ನೇ ಹೆಚ್ಚು ಕಟ್ಟ ಕೆಲಸ ನೀವು ಮಾಡ್ತಾ ಇದೀರ ಸ್ಟೇಟ್ಮೆಂಟ್ ಅಲ್ಲಿ ಗೊತ್ತಾ ಈಗ ನೀವ್ ನೋಡಿ ಗಿಳಿಯಾರವರೇ ವಸಂತ ಗಿಳಿಯಾರವರೇ ನಾನು ಫಸ್ಟ್ ಬಾಗಿ ಇದೀನಿ ನೀವ್ ಹೇಳೋವರಿಗೆ ನಾನು ಕೇಳ್ಸ್ಕೊಂಡಿದ್ದೀನಿ ನಾನು ಹೇಳುವರೆಗೆ ನೀವು ಕೇಳ್ಕೊಳ್ಳಿ ನಿಮ್ಮ ಧಾರ್ಮಿಕ ದೇವಸ್ಥಾನದ ಮೇಲೆ ಯಾರು ಅಪಪ್ರಚಾರ ಮಾಡಿದ್ದಾರೆ ಆಯ್ತು ಆಯ್ತು ಹೊಡಿತೀರಿ ಹೊಡಿವೇನ್ರಿ ಎಲ್ಲ ಇದು ಎಸ್ಐಟಿ ಆದ್ಮೇಲೆ ಎಲ್ಲರೂ ನೋಡಿವೇತ್ರಿ ಆನ ಕಡೆ ಇದೇ ನಮ್ಮ ಮಾನ್ಯ ನಮ್ಮ ಗುರುಗಳಾದಂತ ಪೂಜ್ಯರು ಯಾರು ವೀರೇಂದ್ರ ಹೆಗಡಿಯವರು ಇದಿಷ್ಟೆಲ್ಲ ಎಸ್ ತನಿಖೆ ನಿಮ್ಮ ಜೊತೆ ಕೈ ಜೋಡಿಸ್ತೀನಿ ನಿಮ್ಮ ಜೊತೆ ನಿಲ್ತೀನಿ ಅಂತಂದು ಯಾಕೆ ಹೊರಗಡೆ ಬರಲಿಲ್ಲ ಅಲ್ಲ ಪತ್ರಿಕೆ ಹೇಳಿಕೆ ಗುರುಗಳೇ ವಸಂತ್ ಗಿಳಿಯರ್ ಅವರೇ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋ ಬಿಟ್ಟರು ಸನೆಗೂ ಅದು ವ್ಯೂಸ್ ಹೋಗುತ್ತೆ ಸಾವಿರಾರು ಲೈಕ್ ಬರುತ್ತೆ ಇದೇ ನಿಮ್ಮ ಪರಮ ಪೂಜ್ಯರು ಒಂದು ಸ್ಟೇಟ್ಮೆಂಟ್ ಕೊಡಬಹುದಾಗಿತ್ತಲ್ಲ ನಿಮಗೆ ಸಿಬಿಐ ತನಿಖೆಗೆ ಪತ್ರ ಬರ್ದದ್ದು ಯಾರು ಅಲ್ಲ ಗುರು ಸಿಬಿಐ ಸೌಜನ್ಯನ ಕೇಸು ಸಿಬಿಐ ಎನ್ಕ್ವೈರಿ ಮಾಡ್ಬೇಕಾದ್ರೆ ಕೋರ್ಟಿಗೆ ಹೋಗ್ಬಿಟ್ಟು ಸ್ಟೇಟ್ಮೆಂಟ್ ನೀವೇ ಅಲ್ಲ ತಂದಿದ್ದು ನಿಮ್ಗೆ ಏನ್ ಮಾಹಿತಿ ಇಲ್ಲ ಗಜಾನನ್ ಅವ್ರ ಇಲ್ಲಿ ಬನ್ನಿ ನೀವು ಭಾಷಣ ಕೇಳ್ಕೊಂಡು ನಾನು ಹೇಳಕ್ ಪೂರ್ತಿ ಕೇಳಿ ಎರಡು ಸಾವಿರದ ಹದಿನೈದ್ರಿಂದ ನಾನು ಹೋರಾಟ ಮಾಡ್ತಾ ಇದ್ದೀನಿ ಸೌಜನ್ಯ ವಿಚಾರವಾಗಿ ತಲೆಯಲ್ಲಿ ವಿಷಯ ಗೊತ್ತಿಲ್ಲ ಹೋರಾಟ ಮಾಡಿದ್ರೆ ವಿಚಾರ ಗೊತ್ತಿಲ್ಲಲ್ಲ ನಿಮಗ್ ಗೊತ್ತಿದೆಯಲ್ಲ ನಾನ್ ಕೇಳ ಪ್ರಶ್ನೆಗೆ ಉತ್ತರ ಕೊಡಿ ಅಲ್ಲ ಹೇಳ್ತೀನಿ ಅದೇ ಕೇಳಿ ಕೇಳಿದ್ದೀನಿ ಗಿರೀಶ್ ಮಟ್ಟಣ ಹಿಂದೆ ಯಾರಿಲ್ಲ ನೀವು ಮಾಡ್ತಾ ಇದೀರಲ್ಲ ಗಿರೀಶ್ ಮಟ್ಟಣ್ಣನ ಹಿಂದೆ ಯಾವನೇ ಇರ್ಲಿ ಅವನು ಅವನಿಗೆ ಅವನಿಗೆ ಅವನುಂಟಲ್ಲ ಅವನು ನಮ್ಮ ಕರಾವಳಿ ಬಂದು ನಮ್ಮ ಕರಾವಳಿಯ ಜನರ ಮನಸ್ಸನ್ನ ಹಾಳು ಮಾಡಿದಾನೆ ಮಹೇಶೆಟ್ಟಿ ಅವರು ಹೋರಾಟ ಮಾಡಿದ್ದಾರೆ ಶೆಟ್ಟಿ ತಿಮುರೋಡಿ ಅವರು ಒಂದು ಹೋರಾಟ ಸಂಘಟನೆ ಮಾಡಿದ್ದಾರೆ ಅದನ್ನ ನಾನು ತಪ್ಪಂತ ಹೇಳೋದಿಲ್ಲ ಅವ್ರು ಮಾಡಿದ್ದಾರೆ ಆದ್ರೆ ಮಹೇಶ್ ರೆಡ್ಡಿ ತಿಮುರೋಡಿಯವರಿಗೆ ತಪ್ ತಪ್ಪು ಮಾಹಿತಿ ಕೊಟ್ಟು ಅವ್ರನ್ನು ದಿಕ್ಕು ತಪ್ಪಿಸಿ ಸುಳ್ಳು ಸುಳ್ಳು ಕ್ರಿಮಿನಲ್ ಆ ಗಿರೀಶ್ ಮಟ್ಟಣ್ಣನ ಹೆಸರು ಏನು ಹುಸಿ ಬಾಂಬ್ ಮಟ್ಟಣ್ಣ ಅವ್ನು ಹುಟ್ಟಿದ್ದೇ ಹುಸಿಯಿಂದ ನೀವು ಹುಟ್ಟಿದೀರಾ ಅಲ್ಲ ಮತ್ತಿ ಇನ್ನೇನ್ ರೀ ಗಿರೀಶ್ ಅವನೊಬ್ಬ ತರ್ಡ್ ಕ್ಲಾಸ್ ರೀ ಗಿರೀಶ್ ಮಟ್ಟಣ್ಣನವ್ರ ಏನ್ ನೋಡಿ ಮಾತಾಡಿ ಏನ್ ಏನ್ ಮಾಡ್ಕತ್ತೀರಾ ನೀವು ನೀನ್ ಬಾರಪ್ಪ ನಿನ್ನ ನೀನ್ ಬಾರು ನೀನು ನೀನ್ ಏ ಗಿರೀಶ್ ಮಟ್ಟಣ್ಣ ಎಸ್ಕಾರ್ಟ್ ಕೊಟ್ಕೊಂಡು ನನ್ನ ಹತ್ರ ಮಾತಾಡ್ಬೇಡ ಅವ್ನು ಯಾವನ ನಮ್ಗೆ ಅವ್ನು ನಾವು ಯಾವನಿಗೇನು ಕೇರ್ ಮಾಡಲ್ಲ ನಾವು ಮಹೇಶ್ವಡಿ ಅವರವರು ಹೋರಾಟ ಮಾಡಿದ್ದಾರೆ ಅವ್ರಿಗೆ ಬಹುಶಃ ಅದು ತಪ್ಪು ಮಾಹಿತಿ ಇರಬಹುದು ಹೋರಾಟ ಅದು ಬೇರೆ ಅವರ ದಿಕ್ಕು ತಪ್ಪಿಸಿದೆ ಗಿರೀಶ್ ಮಟ್ಟಣ್ಣನವ್ರು ಅವನಿಗೆ ಅವನಿಗೆ ಎಲ್ಲೂ ಏನು ಗತಿ ಇರ್ಲಿಲ್ಲ ಬಿಜೆಪಿಯಲ್ಲೂ ಹೊರಗಾಗ್ಬಿಟ್ರು ಇಲ್ಲಿ ಬಂದ್ಬಿಟ್ಟು ತಡ್ಕ ತಟ್ಟ ಹಿಡ್ಕೊಂಡು ಬಂದಿದಾರೆ ನಿಮ್ಮತ್ರ ಬಂದಿದ್ರಾ ಭಿಕ್ಷೆ ಮತ್ತೇನ್ ಗಿರೀಶ್ ಮಟ್ಟಣ ಯಾವನ್ರಿ ನೆಕ್ಸ್ಟ್ ವದನೇ ಬೀಳುದು ಬರ್ದಿಟ್ಕೊಳ್ಳಿ ಹೇಳಿ ಅವನಿಗೆ ಅಲ್ಲ ಅಲ್ಲ ನೀವು ಬರೀ ಮುಟ್ಟಿ ನೋಡಿ ಸಾಕು ಅಲ್ಲ ಬರ್ಲಿ ಅವ್ನು ಬಂದ್ ಮುಟ್ಟಿ ನೋಡಿ ಮುಟ್ಟಿ ಅವ್ನು ಜೊತೆ ಬಂದವರಿಗೂ ತಟ್ಟಿ ಕಳ್ಸೋದ್ ಆಯ್ತು ಆಯ್ತು ತಟ್ವಂತ್ರಿ ಐ ಟಿ ತನಿಖೆ ಆಗಿದೆಯಲ್ಲ ತಟ್ವಂತ್ರಿ ಆಯ್ತಾ ಗಿರೀಶ್ ಮಠ ಯಾರಲ್ಲ ನಮ್ಮ ಅಣ್ಣನೇ ಮುಟ್ಟಿ ನೋಡಿ ವಸಂತ ಗಿಳಿಯರ್ ಅವ್ರೆ ಯಾರಿಗಾದ್ರು ಇವತ್ತು ಗುರು ಅಲ್ಲ ನಿನ್ ಗುರು ಅಂತ ಹೇಳಿ ಹೇಳಿದೀನಿ ನಮ್ಮ ಅಣ್ಣ ಆತ ಸ್ವಂತ ನಮ್ಮ ಅಣ್ಣನೇ ಇರ್ಲಿ ಯಾವ ಅಣ್ಣ ಇದ್ರು ಅವನಿಗೆ ಬೊದೆ ಬೀಳ್ತವೆ ಅವನು ಅವನೊಬ್ಬ ಕ್ರಿಮಿನಲ್ ಈ ಸಮಾಜ ಹಾಳು ಮಾಡ್ತಾ ಇರುವಂತ ಕಮ್ಯುನಿಸ್ಟ್ ಜೊತೆಗೆ ಸೀಲ್ ಮಾಡ್ಕೊಂಡು ಅವ್ನ ಕಿಗ್ಗದಲ್ಲಿ ರೆಸಾರ್ಟ್ ಮಾಡ್ಕೊಂಡು ಎಕರೆಗಟ್ಟಲೆ ಜಾಗ ತಗೊಂಡು ಕೋಟಿ ಗಟ್ಲೆ ಇದ್ರಲ್ಲಿ ಕೊಳ್ಳೆ ಹೊಡ್ಕೊಂಡು ಇದ್ರೆ ಇಡೀ ದಾಳಿ ಮಾಡ್ಸಲ್ಲ ಅವ್ರೇನೋ ತಪ್ಪ ಮಾಡಿದ್ರೆ ದಾಳಿ ಮಾಡ್ಸು ನೋಡೋ ಸದ್ಯ ಒಂದು ವಾರದಲ್ಲಿ ಬ್ರದರ್ ದಾಳಿ ಮಾಡಿ ಅಂತ ತಪ್ಪು ಮಾಡಿದ್ರೆ ಇಡಿ ದಾಳಿ ಮಾಡಿಸ್ರಿ ಬ್ಯಾಡ ನಿಮ್ಗೆ ನೀನು ಅವ್ನು ಹೇಳಿದ್ದ ಪರ್ಸೆಂಟ್ ಬಡ್ಡಿ ಅನ್ನ ಅವನ ಅಪ್ಪಂಗೆ ಹುಟ್ಟಿದ್ದ ಪ್ರೂವ್ ಮಾಡಿ ತೋರ್ಸ ಕೇಳ ನಾನೇ ಕಟ್ಟಿದ್ದೀನಿ ಅಣ್ಣ ನಿನ್ನ ಅಣ್ಣ ಅಪ್ಪಂಗೆ ಹುಟ್ಟಿದ್ ಪರ್ಸೆಂಟ್ ಬಡ್ಡಿ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಅದನ್ನ ಅವ್ನ ಹುಟ್ಟಿದ್ ಹುಟ್ಟಿದ ಪ್ರೂವ್ ಮಾಡಿ ತೋರ್ಸ ಕೇಳವನಿಗೆ ಕೇಳು ಬ್ರದರ್ ನಾನು ಒಂದ್ ಮಾತಾ ನಿನ್ನ ಅಣ್ಣ ನಿನ್ನ ಅಣ್ಣ ಅಪ್ಪಂಗೆ ಹುಟ್ಟಿದ ಹೌದಾದ್ರೆ ಬಡ್ಡಿನ ಪ್ರೂವ್ ಮಾಡಿ ತೋರ್ಸ ಅವನಿಗೆ ಬ್ರದರ್ ಆಯ್ತು ನಾನು ಒಂದ್ ಮತ್ ಕೇಳಲಾ ಹೇಳು ಈಗ ಯಾರ್ಯಾರ ಅವ್ರ ಅಪ್ಪ ಅಂತಂದೇಳಿ ಅವ್ರ ಅಮ್ಮಗ್ ಮಾತ್ರ ಗೊತ್ತಿರುತ್ತೆ ಹ ಅದು ಕೇಳ್ಬೇಕು ಅವ್ನ ಕೇಳಿ ಕೇಳಿ ಈಗ ನೀನು ಹುಟ್ಟಿರೋದು ಗೊತ್ತಿರಲ್ಲ ನಾನು ಹುಟ್ಟಿರೋದು ಗೊತ್ತಿರಲ್ಲ ಮಟ್ಟಣ್ಣ ಹುಟ್ಟಿರೋದು ಗೊತ್ತಿರಲ್ಲ ಬಟ್ ಅವ್ರ ತಾಯಿಗೆ ಮಾತ್ರ ಗೊತ್ತಿರುತ್ತೆ ಸ್ವಲ್ಪ ಡಿ ಎನ್ ಅಲ್ಲ ಬ್ರದರ್ ಈಗ ಅದೇ ಮಾತು ನಿನಗೆ ಹೇಳಿದ್ರೆ ನೀನ್ ಏನ್ ಮಾಡ್ತೀಯಾ ನಾನೆಲ್ಲ ನಿಲ್ದಿದ್ದು ಸುಳ್ಳು ಎಲ್ಲ ಹೇಳಿಲ್ವಲ್ಲ ಗಿಳಿಯಾರ್ ನೀನು ನಿಮ್ಮ ವಸಂತ ನಿಮ್ಮ ನಿಮ್ಮಅಪ್ಪಗ ಹುಟ್ಟಿದ್ಯಾ ನಾನು ನಮ್ಮ ಅಪ್ಪಗ ಹುಟ್ಟಿದೀನಿ ಗಂಡಸು ಅಂತಾದ್ರೆ ಚಾಲೆಂಜ್ ಸ್ವೀಕಾರ ಮಾಡು ನಲವತ್ ಪರ್ಸೆಂಟ್ ಬಡ್ಡಿ ಹೇಳಿ ಸುಳ್ಳು ಹೋಗ್ಳಿದಾನಲ್ಲ ಅಣ್ಣ ಅಪ್ಪ ಮುಟ್ಟಿದ್ದಾಗ ಪ್ರೂ ಮಾಡಕ್ ಹೇಳವನ ಹತ್ರ ಕರೆಕ್ಟ್ ಪ್ರೂಫ್ ಮಾಡಿ ಮೊಬೈಲ್ ಅಲ್ಲಿ ರೆಕಾರ್ಡ್ ಇದೆ ನ್ಯೂಯಾರ್ಕ್ ಯೂನಿವರ್ಸಿಟಿಗೆ ಇನ್ವೆಸ್ಟ್ಮೆಂಟ್ ಅಂತ ಹೇಳಿದಲ್ಲ ನಿನ್ನ ಅಣ್ಣ ಆ ಅಪ್ಪಂಗ್ ಹುಟ್ಟಿದ ಪ್ರೂವ್ ಮಾಡಿ ಕೇಳಿಗೆ ಎಸ್ಐ ಟಿ ತನಿಖೆ ಆಗ್ಲಿಕ್ಕೆ ಏನಕ್ಕೆ ನ್ಯೂಯಾರ್ಕ್ ಯೂನಿವರ್ಸಿಟಿ ತೋರಿಸೋದಕ್ಕೂ ಎಸ್ಐ ಟಿಗೂ ಏನ್ ಸಂಬಂಧ ಅಲ್ಲ ಮೊಬೈಲ್ ಎಲ್ಲ ಅಲ್ಲ ಮೊಬೈಲ್ ಎಲ್ಲ ಸಾಕ್ಷಿದೆ ಅಂತ ಹೇಳಿದ್ನಲ್ಲ ನಿನ್ನ ಅಣ್ಣ ಆ ಅಪ್ಪಂಗ್ ಹುಟ್ಟಿದ್ರು ಪ್ರೂವ್ ಮಾಡೋ ಕೇಳವನ ಪ್ರೂವ್ ಮಾಡ್ತೀವಿ ಇರೀ ಅವ್ನ ದಾರಿ ಮೇಲೆ ಬಿದ್ದು ಸಾಯವನಪ್ಪ ಸ್ವಾಮಿ ಅವನ ಬಿಡಲ್ಲ ಕಣ್ಣ ಮುಂದೆ ಬದುಕು ಹೆಂಗಾಗುತ್ತೆ ಅಂತ ನೀನ್ ನೋಡ್ಕೊ ಮುಂದೆ ಧರ್ಮಸ್ಥಳ ನಮ್ಮ ದೈವ ನಮ್ಮ ಅಣ್ಣಪ್ಪ ಸ್ವಾಮಿ ಅಂತ ಹೇಳಿದ್ರೆ ಅವನು ಏನಂದ್ಕಂಡಿದ್ದಾನೆ ಈ ಕರಾವಳಿಯಲ್ಲಿ ಯಾರಿಗೂ ಶಿಕ್ಷೆ ಕೊಡದೆ ಬಿಟ್ಟಿಲ್ಲ ಎಲ್ಲ ಬರುತ್ತೆ ಅವನು ಕಣ್ಣು ಮುಂದೆ ಅವನ ಅವನಿಗೆ ಹೆಣ್ಮಕ್ಳಲ್ವ ಇರೋದು ಅವನ ಬದುಕು ಏನಾಗುತ್ತೆ ಅಂತ ನೋಡ್ಕೊಳ್ಳೆ ಕೇಳ ಅವನಿಗೆ ಈಗ ನಿನ್ ಬದುಕು ಏನಾಗುತ್ತೆ ಯಾರ ಬದುಕು ಏನಾಗುತ್ತೆ ನನಗೆ ಹೆಂಡತಿ ಮಕ್ಕಳು ಸಂಸಾರದ ತಲೆ ನಾನು ಸಿಂಗಲ್ ಮ್ಯಾನ್ ಇಷ್ಟು ನಿಗರಿ ಆಡೋದ್ ನೀನು ಅದಕ್ಕೆ ನಿಗ್ರಾ ಇಡ್ತೀನಿ ನಿನ್ಗೆ ಫ್ಯಾಮಿಲಿ ಅಣ್ಣ ತಮ್ಮ ಅಕ್ಕ ತಂಗಿ ಬೆಲೆ ಗೊತ್ತಿದ್ರೆ ಈ ತರ ಮಾತಾಡ್ತಿದ್ದಿಲ್ಲ ನೀನು ಬೆಲೆ ಎಲ್ಲ ಅಣ್ಣ ತಮ್ಮ ಅಕ್ಕ ತಗೋತೀನಿ ಅಣ್ಣ ನಿನ್ನ ಅಣ್ಣಂಗ ಹೋಗಿ ಹೇಳಯ್ಯ ನೀನು ಏ ವಸಂತ್ ಗಿಳಿ ಪದ ಪದ ಕೆಟ್ಟಿ ಅಲ್ಲ ಸೇರ್ಸಿ ಅಲ್ಲ ಅಲ್ಲ ಬೆಳಿ ಬೆಳಿಗ್ಗೆ ಬಂದು ಅಮವಾಸ್ಯ ದಿನ ಫೋನ್ ಮಾಡ್ಬಿಟ್ಟ ಶಿವರಾತ್ರಿ ಹೌದು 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 ಸುದ್ದಿ ಐತಿ ಸದಾ ನಿಮ್ಮೊಂದಿಗೆ